ಸವಾಲು ಸೋಲ್ನ ಸವಾಲಾಗ್ತಾ ಇದ್ದೇವೆ ಎಸ್ಪಾಲ್ ಅವರು ನಮ್ಮೊಂದಿಗೆ ಬಹಿರಂಗ ಚರ್ಚೆಗೆ ತಯಾರಿದ್ದಾರೆ ಇಡೀ ಉಡುಪಿಯಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ ಮಳಿಗೆಗಳಿವೆ ಅವರ ಶಾಸಕ ಕ್ಷೇತ್ರದಲ್ಲಿ ಎಷ್ಟು ಅಕ್ರಮ ಕಟ್ಟಡಗಳಿವೆ ಮಳಿಗೆಗಳಿವೆ ಏನೆಲ್ಲ ಇದೆ ಅಂತೇಳಿ ನಾವು ಪಟ್ಟಿ ಮಾಡಿಕೊಡ್ತೇವೆ ಅವರಿಗೆ ಅದನ್ನ ಅದರೆಲ್ಲರ ಎದುರು ನಿಂತು ಪ್ರತಿಭಟನೆ ಮಾಡಲಿಕ್ಕೆ ಸಾರ್ವಜನಿಕರನ್ನ ಸೇರಿಸಲಿಕ್ಕೆ ಎಸ್ ತಯಾರಿದ್ದಾರೆ ಸುವರ್ ಪಾಸ್ ಈಗಾಗಲೇ ಯಾವ ವ್ಯಕ್ತಿ ಹೆಸರನ್ನ ಹೇಳಿ ಕೆಡಕ್ತಾ ಇದ್ದಾರೆ ನೀವೆಲ್ಲ ತಿಳಿದಿರಬೇಕು ಒಂದೊಮ್ಮೆ ನಗರಸಭೆ ಬಂದು ನಗರಸಭೆ ಬಂದು ಡೆಮಾಲಿಶ್ ಮಾಡಿ ಆ ಡೆಮಾಲಿಶ್ ನ ಸಂಪೂರ್ಣವಾದಂತಹ ಖರ್ಚು ಏನಿದೆ ಅದನ್ನು ಕೂಡ ಆ ಹೋಟೆಲ್ ಮಾಲೀಕರಿಂದ ಅದನ್ನೇನ್ ಮಾಡಿದೆ ತೆಗೆದುಕೊಂಡು ಮುಗಿಸಿದಂತ ಒಂದು ವಿಚಾರ ಆ ನಂತರ ಅಲ್ಲಿ ಒಂದು ಕಾಮಗಾರಿ ಆಗಲಿಲ್ಲ ಅಲ್ಲಿ ಅವರು ಏನು ಅದನ್ನು ಅವರು ಕ್ಲೀನ್ ಮಾಡಿಬಿಟ್ಟಿದ್ದಾರೆ ಅಷ್ಟು ಕೂಡ ನಗರಸಭೆಗೆ ಆ ಅವರ ಬೇಡಿಕೆಗಳಿಗೆ ಒಳಗೊಂಡು ಆ ವ್ಯಕ್ತಿ ನಡೆಯುವಾಗ ಮತ್ತೆ ನಗರಸಭೆ ಕಮಿಷನರಿಗೆ ಪ್ರೆಷರ್ ಆಗ್ತದೆ ನಗರಸಭೆಗೆ ಪ್ರೆಷರ್ ಆಗ್ತದೆ ಯಾರು ಎಷ್ಟು ಕರ್ಸ ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಹೋಟೆಲ್ ಅನ್ನು ಯಾವ ಸಂದರ್ಭದಲ್ಲಿ ಅವರು ಒಂದೊಂದು ಡೆಮಾಲಿಶ್ ಮಾಡಿಸಿ ಅನ್ನೋದು ನೀವು ಅರ್ಥ ಮಾಡಿಕೊಡ್ತೀವಿ ಕೊರೋನಾ ಸಂದರ್ಭದಲ್ಲಿ ಜಾತಿ ಧರ್ಮಗಳೇ ಪ್ರತಿಯೊಬ್ಬರಿಗೂ ಕೂಡ ಹಸಿಟು ಬಂದವರಿಗೆ ಊಟ ವ್ಯಕ್ತಿ ವ್ಯಕ್ತಿಯಾಗಿರ್ತಾರೆ ಅವರು ನಿಮ್ಗೆಲ್ಲರಿಗೂ ಮಾಧ್ಯಮದವರೆಗೂ ಕೂಡ ಗೊತ್ತಿರುವಂತ ವಿಚಾರ ಆದ್ರೆ ಎಸ್ ಪಾಲ್ ಅವರು ಯಾಕೆ ಕೆದಗ್ತಾ ಇದ್ದಾರೆ ಒಂದು ವೇಳೆ ಎಸ್ ಪಾಲ್ ಅವರಿಗೆ ಇವರು ಎಸ್ ಡಿ ಪಿ ಎಲ್ಯ ವ್ಯಕ್ತಿ ಅನ್ನುವಂತ ವಿಚಾರವಾದ್ರೆ ಎಸ್ ಪಲ್ಸುವರೆ ನಿಮಗೆ ನಾವು ಹೇಳ್ತಾ ಇದ್ದೇವೆ ನಮ್ಮ ಜೊತೆ ನೀವು ಓಪನ್ ಆಗಿ ಬನ್ನಿ ಒಬ್ಬ ವ್ಯಕ್ತಿಯ ಉದ್ಯಮಕ್ಕೆ ಉಪದ್ರ ಕೊಡೋದು ಹೋಟೆಲ್ಗೆ ಉಪಯೋಗ ಕೊಡೋದು ನೀವು ಇಂದಿನ ಹಾಗೆ ಕ್ರಿಮಿನಲ್ ಅಲ್ಲ ಈಗ ಕ್ರಿಮಿನಲ್ ಕ್ರಿಮಿನಲ್ ಕೆಲಸ ಮಾಡಬೇಕಾದ ವ್ಯಕ್ತಿ ಅಲ್ಲ ರೌಡಿ ನಿಮ್ಮ ಗುಡಿ ರೌಡಿಸೋ ತೋರಿಸಬೇಕಾದ ಸಮಯ ಅಲ್ಲ ಇದು ಇದೀಗ ಜನಪ್ರತಿನಿಧಿ ಒಂದೊಮ್ಮೆ ನೀವು ಬೆಟ್ಟ ಪ್ರಕರಣ ಮಾಡಿದ್ದೀರಿ ಆಮೇಲೆ ಬೇರೆ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ ಹೆಸರುಗಳು ಬಂದಿದೆ ಜನರು ಸಾರ್ವಜನಿಕರು ಅಪಾಧ ಗೊತ್ತಿದೆ ಈಗ ಮತ್ತೆ ನಿಮ್ಮ ಕುಡಿರೋನಿಸ್ ತೋರಿಸಬೇಕಂತ ಹೇಳಿ ನೀವು ಬರಬೇಡಿ ಯಾಕಂತ ಹೇಳಿದ್ರೆ ನೀವು ಒಬ್ಬ ಜನಪ್ರತಿನಿಧಿ ಒಬ್ಬ ಶಾಸಕ ಇದು ಜವಾಬ್ದಾರಿಯುತ ಸ್ಥಾನದಲ್ಲಿದೆ ಅನ್ನೋದು ನಿಮ್ಗೆ ನೆನಪಿಡ್ಬೇಕು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಷ್ಟೇ ನಗರಸಭೆಯ ಅಧಿಕಾರಿಗಳು ಏನಿದ್ದಾರೆ ಕಮಿಷನರ್ ಅವರು ಇದ್ದಾರೆ ಅವರ ಕೆಲಸವನ್ನ ಸ್ವತಂತ್ರವಾಗಿ ಮಾಡಲಿಕ್ಕೆ ಶಾಸಕರು ಬಿಡಬೇಕು ಕಾನೂನು ಏನಿದೆ ಅವರಿಗಿರುವಂತಹ ಕೆಲಸಗಳು ಏನಿದೆ ಅದನ್ನು ಅಧಿಕಾರಿಗಳು ಆ ರೀತಿಯಲ್ಲಿ ಮಾಡಲಿ ಅದಕ್ಕೆ ನಾವೇನು ವಿರೋಧ ವ್ಯಕ್ತಪಡಿಸುವುದಿಲ್ಲ ಒಂದು ವೇಳೆ ಈ ಎಸ್ಪಾನ್ಸು ಮಾತು ಕೇಳಿ ಒಂದು ಒಂದು ವ್ಯಕ್ತಿಯನ್ನು ಮಾತ್ರ ಟಾರ್ಗೆಟ್ ಮಾಡಿ ಈ ರೀತಿ ಮಾತ್ರಕ್ಕೆ ಬರುವುದಾದ್ರೆ ಆ ವ್ಯಕ್ತಿ ಎಸ್ ಡಿ ಪಿ ಯಾಗಬೇಕಂತಿಲ್ಲ ಯಾವುದೇ ವ್ಯಕ್ತಿಯಾದರೂ ಆ ವ್ಯಕ್ತಿಯ ಪರವಾಗಿ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಈ ಒಂದು ಪ್ರಕರಣದಲ್ಲಿ ಅಲ್ಲ ಎಸ್ಪಲ್ ಸುಂದರ್ ಮಾಡಬೇಕಾದ ಕೆಲಸ ಎಷ್ಟಿದೆ ಎಷ್ಟು ಕಾಮಗಾರಿಗಳು ಮಣಿಪಾಲ್ಗೆ ಹೋಗುವಾಗ ಮಣಿಪಾಲ್ ಒಂದು ರಸ್ತೆ ಇದೆ ಯಾವ ಕಾಲದಲ್ಲಿ ಅದು ಅದನ್ನು ನಿಲ್ಲಿಸಿದರೆ ಇದುವರೆಗೆ ಪೂರ್ತಿ ಮಾಡಬೇಕಂತ ಸಾಧ್ಯ ಆಗಿಲ್ಲ ಮಲ್ಪೆ ರಸ್ತೆ ಕಾಮಗಾರಿ ನಡೀತಾ ಇದೆ ನಿಧಾನ ಉಪ ಶಾಸಕರಾದ ಅಧಿಕಾರಿಗಳಿಗೆ ಹತ್ರ ತಂದು ಇದು సార్వజని తొందర ఒక్క బహాష్టు విచార్య విచార అది యావడా సుమ్మ ఈ రీతి విచార